ಬಾರಪ್ಪಿ. ಹೋಗೋಣ. ಲೈಟ್ ಆಫ್ ಮಾಡು.
ಹ್ಞೂ.
ಹ್ಞೂ, ಗ್ಯಾಸ್ ಕೆಳಗೆ ಆಫ್ ಮಾಡೀನಿ. ಬಾ.
ಅಲ್ಲಿಂದ ಇಲ್ಲಿ ಜಾಲಿ ಜಾಲಿ, ಇಡೀ ಜೇಬು ಖಾಲಿ ಖಾಲಿ.
ಖಾಲಿ ಖಾಲಿ.
ಜಾಲಿ ಜಾಲಿ.
ಜಾಲಿ ಜಾಲಿ.
ಏನು ಚಿಂತಿಲ್ದಂಗೆ ಹೋಗ್ಬಿಟ್ರೆ ಇನ್ನೂ ಖುಷಿಯಿಂದ ಇರ್ತೀಯನಪ್ಪ ನೀನು.
ಚಿಂತೆ ಇದ್ದಿದ್ದೆ ಹೋಗೋದು ಒಂದಿನ.
ಇವತ್ತು ದಾವಣಗೆರೆ ಬಸ್ ಫುಲ್ ಫ್ರೀ ಇದ್ದಿದ್ದು ಖುಷಿ ಆಗೈತಿ.
ಹ್ಮ್, ಹೌದು, ಇವತ್ತೇ ಫ್ರೀ ಸಿಕ್ಕಿರೋದಲ್ಲ.
ಹಾಂ.
ಅದು ಗೌರ್ಮೆಂಟ್ ಬಸ್ಸು ಫ್ರೀ ಇರಲ್ಲ ಜಾಸ್ತಿ.
ಅದು ದೇವ್ರ ಪುಣ್ಯ.
ಹ್ಮ್, ಯಾಕೋ ಇವತ್ತು ಫುಲ್ ಫ್ರೀಯಾಗಿ ಸಿಕ್ತು. ಅಲ್ಲಿ ನೋಡ್ರಿ, ಕಡಲೆ ಗಿಡ.
ನೀನು ತಗ ಅಂದ್ರೆ ತಗಲಿಲ್ಲ.
ನಾವ್ ಹೆಂಗ್ ಇಟ್ಕೊಂಬರೋದಂತ ತಗೊಂಡು.
ನಿನ್ನೆ ಅವ್ನು ನೋಡಿದ್ರೆ ಮರ ತಗೊಂಡು.
ಹ್ಮ್, ಮರಕೊಂಡಿರ ಅಂತಾನೆ.
ಮಾರಕಲ್ಲಪ್ಪ, ತಿನ್ನಕ್ ಹೊಂಟಿರೋದು ಅಂದಿದ್ದ.
ಹ್ಮ್.
ಏನು ಅಡಿಕೆ ತೋಟ ತೋರಿಸ್ತಾ ಇದ್ದೀನಿ ಮತ್ತೆ?
ಏನಿಲ್ಲ.
ದಾವಣಗೆರೆ ಬೆಣ್ಣೆ ದೋಸೆ ತಿನ್ನಿಸ್ತಂತಾಳ.
ಒಂದ್ಸಲನೂ ತಿನ್ಸ್ಲಿಲ್ಲಲ್ಲ ಅಪ್ಪಿ ದಾವಣಗೆರೆ ಬೆಣ್ಣೆ.
ಇಲ್ಲ ಅಪ್ಪಿ, ಇವತ್ತು ತಿನ್ನಿಸ್ತೀನಿ. ದೋಸೆ ತಿನ್ಸಿದ್ದಾನೆ.
ಹ್ಮ್, ಎಲ್ಲರೂ ಹೇಳ್ತಾರೆ ಒಂದ್ಸಲ ತಿನ್ಬೇಕು.
ಅದೇ ದೋಸೆ ಅನ್ನಿಸ್ತೈತೆ ಅಷ್ಟೇ.
ಹ್ಮ್, ಅಂದ್ರೆ ಅದು ಸ್ಪೆಷಲ್ ಅಂದ್ರೆ ಅಲ್ಲಿ ಏನೋ ಒಂದು ಸ್ಪೆಷಲ್ ಇರ್ತದೆ ಅಂತ.
ಹೌದಾ?
ಹ್ಮ್.
ಬೆಣ್ಣೆ ನಗರಿ.
ಬೆಣ್ಣೆ ನಗರಿ.
ದಾವಣಗೆರೆ ದೋಸೆ.
ಹ್ಮ್.
ಅದು ಯಾಕಂದ್ರೆ ಸ್ಪೆಷಲ್ ಆಗಿ ಹೆಸರಿಟ್ಟಾರ?
ಏನಪ್ಪ ಆ ಥರ ಹೆಸರಿಟ್ಟಾರ.
ನೋಡಪ್ಪ, ನಾವು ಇನ್ನೂ ಅರಕೆರೆ ಮುಂದೈತಿ. ಅಲ್ಲಿಂದ ಇಲ್ಲಿ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತೀನಿ ಕೆಲಸ.
ಹ್ಮ್.
ಅದು ನನ್ನ ಬೈಕ್ನ್ಯಾಗ ಹೆಡ್ಲೈಟ್ ಬೇರೆ ಇಲ್ಲ.
ಹ್ಮ್.
ಇಲ್ಲೆಲ್ಲ ಫುಲ್ ಅಡಿಕೆನೆ ಬೆಳೆದ.
ಅಡಿಕೆ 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 ಅಡಿಕೆ.
ಈಗೆಲ್ಲ ಗದ್ದೆಗಳೆಲ್ಲ ತೆಗೆದು ಪೂರ್ತಿ ಅಡಿಕೆ ರೇಟ್ ವ್ಯಾಲ್ಯೂ ಇರೋದ್ರಿಂದ ಅರಕೆರೆ.
ಹ್ಮ್
ತೋರ್ಸಿದ್ರೆ ಎದುರಿಸ್ತಿ ಅಂತಾರ.
ಹ್ಮ್
ಕಂಡಕ್ಟ್ರಿಗೆ ಐನೂರು ರೂಪಾಯಿ ಟಿಕೆಟಿಗೆ ಐನೂರು ರೂಪಾಯಿ ಕೊಟ್ಟೆ ನಾನು ದಾವಣಗೆರೆ ಒಂದು ಸೀಟ್ ಅಂತ ಹೇಳಿ.
ಹ್ಮ್
ಹೆದ್ರಿಕೆ ಬರ್ತೈತಪ್ಪ ನಂಗೆ ನೋಟ್ ನೋಡಿ ಅಂತಾನು.
<laughs> ಚೇಂಜ್ ಕೊಡು ಅಂತ.
ಹ್ಮ್.
ಈಗ ಚೇಂಜ್ ಕೊಡು ಇಳಿ ಅಂದಿದ್ರೆ ಏನ್ ಮಾಡ್ತಿದ್ದೆ?
ಇಳಿ ಅಂದಿದ್ರೆ ಏನ್ ಮಾಡ್ತೀನಿ, ಹೋಗ ನಿನ್ನ ಅಂತ ಹೇಳಿ ಇಳಿತಿದ್ದೆ.
ಇಳಿತಿದ್ಯಾ?
ಏ ಗೌರ್ಮೆಂಟ್ ಬಸ್ ತಾನೆ, ಚೀರಾಡಕ್ ಹಚ್ಚಿ ಬಿಡ್ತಿದ್ದೆ.
ಹ್ಮ್. <laughs> ಏನು?
ಹೆಂಗ ಬಸ್ ಬಿಟ್ರಿ ನೀವು, ಚೇಂಜ್ ಇಲ್ದ ಮತ್ತೆ ಏನ್ ಎದಕ್ ಬಂದಿರ್ತೀರಿ ಅಂತ ಹೇಳಿ.
ನೀನು
ಹ್ಮ್. ಯಾಕೆ ನಾವು ಜಗಳ ಮಾಡ್ಬೇಕಾ ಅದು ಮಾಡಬಾರ್ದು ಅಂತ ಐತೆ.
ನೀನ್ ನೋಡಿದ್ರೆ ಜಗಳ ಮಾಡಂತ್ರ ಇದೆಯಾ?
ಸುಮ್ಮನೆ ಹೇಳ್ಕೊಂಡಕ್ ಬಂದಿರೋದೇನು.
ಅದಾ
ಅಣ್ಣ ಅಣ್ಣ ಇಲ್ಲಿದ್ದ ಅಣ್ಣ, ನೀನ್ ಚೇಂಜ್ ಬೇಕಾದ್ರೆ ಅಲ್ಲಿಗೆ ಹೋಗಿ ಕೊಡುವಂತೆ ಅಂತ ಅಂತಿದ್ದೆ ಆಮೇಲೆ.
ಅದಾ
ಸುಮ್ಮನೆ ಅಲ್ರಿ ಅದಕ್ಕೆ. ಯಾರು ನಿಮ್ದೇ ಪಾಡ ಬಿಡ.
ಏನು?
ಅದು ಇದು ಆಧಾರ್ ಕಾರ್ಡ್ ಹಿಂಗೆ ತೋರಿಸ್ತೀರಿ, ಸುಮ್ಮನೆ ಹೋಗ್ತಾ ಇರ್ತೀರಿ.
ಹ್ಮ್ ಹೆಂಗ್ ನಾವು ಹೆಣ್ಮಕ್ಳು ಹ್ಮ್ ಸ್ಟ್ರಾಂಗ್.
ಹೌದಾ? ಎದ್ರಾಗ
ಬಸ್ನಾಗ ಫ್ರೀಯಾಗಿ ಓಡಾಡಕ್ಕೆ.
ಅಡ್ಗೆ ಮನ್ಯಾಗ ಚಮಚ ಹಾಕಿ ಸಾಂಬಾರ್ ಮಾಡೋದ್ರಾಗ ಅಷ್ಟೇ.
ಯಾಕೆ?
ಯಾಕೆ ಅಂದ್ರೆ?
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ಕೇಳಿಲ್ಲ.
ಹೌದಾ?
ಹ್ಮ್
ಯಾಕ ಎರಡು ಮೂರು ದಿನದಿಂದ ಊಟ ಸರಿನೇ ಆಗಿದ್ದಿಲ್ಲ ನನಗೆ.
ಯಾಕೆ?
ಹ್ಮ್, ಗೊತ್ತಿಲ್ಲ. ಬೆಳಗ್ಗೆ ಅಷ್ಟೇ ಸ್ವಲ್ಪ ವೀಟಲ್ಲ, ಬಾಯಲ್ಲಿ ಗುಳ್ಳಿ ತಲೆ ಕೆಟ್ಟೋಗಲ್ಲ. ಅದು ಈ ಟೈಮ್ನಾಗ ಮೊಸರು ಅನ್ನ ಉಣ್ಬೇಕು ಮಧ್ಯಾಹ್ನ ಅನ್ನಿಸ್ತತಿ. ಮೊಸರು ಇಲ್ಲಿ ಎಲ್ಲಿ ಸಿಗ್ತೈತಪ್ಪ ಅದು ಪ್ಯಾಕೆಟ್ ಮೊಸರು ಸರಿ ಇರಲ್ಲ, ಏನಿಲ್ಲ.
ತೋರ್ಸು.
ಬಾರೆ ಹಣ್ಣು.
ನೆನ್ನೆ ಸಂತೆಲ್ ತಂದಿದ್ದು.
ಚೆನ್ನಾಗಿದಾವಲ್ಲ.
ಮನೇಲಿದ್ರೆ ತಿನ್ನಂಗಾಗಲ್ಲ ಅಂತ ತಗೊಂಬಂದಿರೋದು.
ತಿನ್ನೋಕೆ ಟೈಮ್ ಬೇಕಲ್ಲ.
ಬಸ್ನಾಗಾದ್ರೆ ಹೋಗಂತ ತಿನ್ಬೋದು.
ಒಳ್ಳೆ ಟೈಮ್ ಪಾಸ್ ಆಗತ್ತೆ.
ಹ್ಮ್
ಸೂಪರ್ ಟೇಸ್ಟ್ ಅದ, ಸ್ವೀಟ್ ಸ್ವೀಟ್.
ಹ್ಮ್ ಸಣ್ಣರಿದ್ದಾಗ ತಿಂತಿದ್ವಲ್ಲ ಇದು.
ಬಾಂಬೆ ಮಿಠಾಯಿ.
ಹ್ಮ್ ಬೊಂಬಾಯಿ ಮಿಠಾಯಿ ಹಂಗಂತಿದ್ವಲ್ಲ. ಈ ಕಲರ್ ಯಾವಾಗೂ ತಿಂದಿಲ್ಲ, ಇದೇ ಫಸ್ಟ್ ತಗೊಂಡಿದ್ದು.
ನೀ ಕಲರ್ ಲೆಸ್ ಮಾಡಿರಲ್ಲ ಅದಕ್ಕೆ ವೈಟ್.
ಹ್ಮ್ ಕೆಂಪು ಕಲರ್ ಬರೋದಲ್ಲ ಅವಾಗ.
ಹ್ಞೂ, ಕಲರ್ ಲೆಸ್ಸು.
ಟೇಸ್ಟ್
ಕವರ್ ಒಂದು ಐತಿ ಕುತ್ಕೊಳಕ ಕಬಾಬ್ ತಿನ್ಕೊಳಕ. ಟೇಸ್ಟ್ ಹೆಂಗೈತಿ?
ಚೆನ್ನಾಗೈತೆ, ಚೆನ್ನಾಗೈತೆ.
ಚಟ್ನಿ ಹಚ್ಕೊಂಡ್ ತಿನ್ನು. ಚಿಕನ್ ನಾ ತಿಂತಾನೆ, ನೀನು ತಿನ್ನು. ಚಟ್ನಿ ಹಚ್ಕೊಂಡ್ ತಿನ್ನು
ಇದಾ
ಹ್ಞೂ.
ಸುಡ್ತೈತೆ.
ಇಲ್ಲ ಬಿಡು, ನಿಧಾನ ತಿನ್ನು. ಚಟ್ನಿ ಹಚ್ಕೊ. ನಿಂಬೆಹಣ್ಣು ನಿಂಬೆಹಣ್ಣು ಬೇಡ. ತೊಳೆ ಚಿಕನ್ ಪೀಸು. ಹ್ಞೂ.
ಮೊಟ್ಟೆ ಬಿರಿಯಾನಿಗೆ ಇಲ್ಲಿ ನಾನು ಈರುಳ್ಳಿ, ಟೊಮೊಟೊ, ಆಮೇಲೆ ಬೆಳ್ಳುಳ್ಳಿ, ಹಸಿಶುಂಠಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಮೆಣಸಿನ್ಕಾಳು, ಚೂರು ಕೊಬ್ಬರಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿಗೆ ರುಬ್ಕೊಂಬರಬೇಕು. ರುಬ್ಕೊಂಡು ಬಂದು ಆಮೇಲೆ ಸಿಗ್ತೀನಿ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮೊಟ್ಟೆ ಬಿರಿಯಾನಿ ಮಾಡೋದಕ್ಕೆ ಎರಡು ಮೊಟ್ಟೆ ಕೂಡ ತೊಗೊಂಡು ಬಂದಿದ್ದೆ. ಇಬ್ಬರೇ ಇರೋದಲ್ಲ, ಹಾಗಾಗಿ ಎರಡು ಮೊಟ್ಟೆ ಸಾಕು ಅಂತ ಅಂದ್ಕೊಂಡು ಎರಡು ಮೊಟ್ಟೆ ತೊಗೊಂಡು ಬಂದಿದ್ದೆ ನಾನಿವತ್ತು. ಇವತ್ತು ದಾವಣಗೆರೆಗೆ ಹೋಗಿದ್ವಿ. ದಾವಣಗೆರೆಯಲ್ಲಿ ಚಿಕನ್ ಚಿಕನ್ ಕಬಾಬು, ಚಿಕನ್ ತಂದೂರಿ ಮತ್ತು ಅಲ್ಲಿ ಬಿರಿಯಾನಿ ಎಲ್ಲ ತಿಂದು ಬಂದ್ವಿ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಈ ಥರ ನಾನ್ ವೆಜ್ ಒಂದು ದೊಡ್ಡ ಹೋಟ್ಲಿಗೆ ಹೋಗಿ ಊಟ ಮಾಡಿದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಅಲ್ಲಿಂದ ನಾವು ತಂದೂರಿ ಯಾವಾಗೂ ತಿಂದಿರಲಿಲ್ಲ, ಹಾಗಾಗಿ ತಂದೂರಿ ತೊಗೊಂಡು ಬಂದಿದ್ವಿ. ತಂದೂರಿ ತಿನ್ನೋದಕ್ಕೆ ಮತ್ತು ಇಲ್ಲಿ ಮನೇಲಿ ಏನಾದರೂ ಬೇಕಲ್ಲ, ಹಾಗಾಗಿ ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ರೆಸಿಪಿನೂ ಕೇಳ್ತಾಯಿದ್ರಿ, ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಚಕ್ಕೆ ಹಾಕಿದ್ದೀನಿ, ಲವಂಗ ಹಾಕಿಲ್ಲ, ಚಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಫ್ರೈ ಮಾಡಿಕೊಂಡು ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಮೊಟ್ಟೆ, ಅವೆರಡು ಮೊಟ್ಟೆನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಇದೇ ಥರ ಮಾಡೋದು. ಇನ್ನೂ ಇದಕ್ಕೆ ಬೇಕಾದಷ್ಟು ಕೆಲವೊಂದು ಇನ್ನೂ ಒಂದಿಷ್ಟು ಐಟಮ್ಸ್ನ ನೀವು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ತುಪ್ಪ ಕೂಡ ಹಾಕಿ ಮಾಡ್ತಾರೆ, ಮತ್ತು ಇದಕ್ಕೆ ಪುದೀನ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ನಮ್ಮನೇಲಿ ಏನಿದೆಯೋ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ಜೋಡಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಎರಡು ಮೊಟ್ಟೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಆವಾಗಲೇ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಎಲ್ಲ ಐಟಮ್ಸ್ನು ಆ ಆ ಮಸಾಲೆನ ಹಾಕಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿದ್ದಾರೆ, ಸರಿಯಾಗಿ ವಿಡಿಯೋ ಮಾಡಿಲ್ಲ, ದಯವಿಟ್ಟು ಕ್ಷಮಿಸಿ. ಟ್ರೈಪೋಡ್ ತೊಗೊಳ್ಳೋವರೆಗೂ ನನಗೆ ಒಂಚೂರು ಇದೇ ಸಮಸ್ಯೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಸಾಲೆನ ಅದಕ್ಕೆ ಇವಾಗ ಒಂದು ಸ್ವಲ್ಪ ಅರಶಿನದ ಪುಡಿ ಹಾಕ್ತಾಯಿದ್ದೀನಿ. ಅರಶಿನದ ಪುಡಿ ಹಾಕ್ಬಿಟ್ಟು ಅದಕ್ಕೆ ಸ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೇಕು. ನೀರು ಹಾಕ್ಕೊಂಡಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ ನೀರು ಹಾಕ್ಕೊಂಡು ಆಮೇಲೆ ಉಪ್ಪು ಹಾಕ್ಕೊತೀನಿ. ಯಾಕಂತಂದರೆ ನನಗೆ ಫಸ್ಟೇ ಮುಂಚೆನೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ನಂಗೆ ಅಷ್ಟು ಗೊತ್ತಾಗಲ್ಲ ಉಪ್ಪು ಹಾಕೋದು. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ನೀರು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಆಮೇಲೆ ಲಾಸ್ಟಲ್ಲಿ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಬಿಟ್ಟು ಅದಕ್ಕೆ ನಮಗೆಷ್ಟು ಅಕ್ಕಿ ಬೇಕೋ ನೋಡಿಕೊಂಡು ಹಾಕ್ಕೊಬೇಕು. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾಯಿರೋದು, ಇಬ್ಬರಿಗೆ ಅಂತ ಅಲ್ಲದೆ ಅದರಲ್ಲೂ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಆಲ್ರೆಡಿ ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಅಷ್ಟಾಗಿ ಹೊಟ್ಟೆ ಹಶ್ವು ಅಂತ ಅನಿಸಲ್ಲ. ನಾನು ಅವರು ಕೂಡ ಇಬ್ಬರು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಊಟ ಮಾಡೋದು, ನೀವು ನೋಡಿರ್ತೀರ. ಹಾಗಾಗಿ ನಾನು ಜಾಸ್ತಿ ಏನೋ ಮಾಡೋಕ್ಕೋಗಿಲ್ಲ. ಸ್ವಲ್ಪ ಅಕ್ಕಿನ ತೊಗೊಂಡು ಒಂದೆರಡು ಸಣ್ಣ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಬಿಟ್ಟು ಅದು ಕುದೀತಾ ಇರುತ್ತಲ್ಲ, ಕುದಿಯೋ ಟೈಮಲ್ಲಿ ಹಾಕಬೇಕು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಮುಂಚೆನೇ ಅಕ್ಕಿ ಎಲ್ಲ ಹಾಕಿ ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ಹಾಕ್ತಾರೆ. ಆ ಥರನೂ ಮಾಡ್ಕೋಬೋದು, ಈ ಥರನೂ ಮಾಡ್ಕೊಬೋದು. ತುಂಬ ಚೆನ್ನಾಗಾಗುತ್ತೆ ನೋಡಿ. ಇವಾಗ ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಇದಕ್ಕಿಂತ ಚೆನ್ನಾಗಿ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಮೊಟ್ಟೆ ಬಿರಿಯಾನಿ ರೆಡಿಯಾಗಿದೆ. ತುಂಬ ಸೂಪರಾಗಿ ಟೇಸ್ಟಿಯಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ರೆಸಿಪಿ. ಚಿಕನ್ ಬಿರಿಯಾನಿನೂ ನಾನು ಇದೇ ಥರನೇ ಮಾಡೋದು, ಮೊಟ್ಟೆ ಬಿರಿಯಾನಿನೂ ಇದೇ ಥರನೇ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಎರಡೇ ಮೊಟ್ಟೆ ಹಾಕಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೆ. ನೀವು ಇದಕ್ಕೆ ಸರಿಯಾಗಿ ನೋಡಿಕೊಂಡು ಮಾಡ್ಬೋದು.
ನೀನು ಬಿಚ್ಚುತ್ತಿಲ್ಲ ಇದನ್ನ. ಕಬಾಬ್ ನಿನ್ನೆ
ಏನು ಹೇಳು?
ಕಬಾಬು
ಹ್ಞೂ
ಹೇಳ.
ಹ್ಞೂ
ದಾವಣಗೆರೆಗೆ ಹೋಗಿ ಅಲ್ಲೊಂದು ಹೋಟ್ಲಲ್ಲಿ ಊಟ ಮಾಡಿದ್ವಿ, ಚೆನ್ನಾಗಿತ್ತು.
ಹ್ಞೂ
ಹಾಂ ಹಾಂ ಬಾಯಿ ನೀರು ಬರಕತ್ತೇವ.
<laughs> ಏನು?
ಅಪ್ಪಿ ಒಂದು ಪ್ಲೇಟ್ ಬೇಕಲ್ಲ, ಇದನ್ನ ತೋರ್ಸಕ್ಕೆ ಹೆಂಗೆ ತೋರಿಸ್ಲಿ?
ಹಾಂ,
ತೆಗಿ ತೋರಿಸ್ಲಾ?
ಅಲ್ಲ, ಪ್ಲೇಟ್ ತರ್ತೀನಿ ಹೇಳು.
ನಿನ್ನೆ ದಾವಣಗೆರೆಗೆ ಹೋಗಿದ್ವಲ್ಲ,
ಹ್ಞೂ
ಒಳ್ಳೆ ಹೋಟ್ಲಾಗ ಹೋಗಿ ಊಟ ಮಾಡಬೇಕು ಅನ್ನಿಸ್ತು. ನೀನು ನೋಡಿದ್ರೆ ಬೆಣ್ಣೆ ದೋಸೆ ತಿನ್ನೋನು ಅಂದೆ. ಅಷ್ಟರೊಳಗೆ ದೊಡ್ಡದೊಂದು ಹೋಟ್ಲ್ ಕಾಣ್ತು, ನಾನ್ ವೆಜ್ಜು.
ಹ್ಞೂ
ಹೋಗಿ ಊಟ ಮಾಡ್ಕೊಬಂದ್ವಿ. ಭಾಳ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಬಿರಿಯಾನಿ ಕಬಾಬು ತಗೊಂಡಿದ್ವಿ. ಆಮೇಲೆ ಅದ್ರ ಜೊತೆ ಚಟ್ನಿ ಕೊಟ್ಟಿದ್ದರು, ಮೊಸರು ಬಜ್ಜಿ, ಸಾಂಬಾರು ಭಾರಿ ಚೆನ್ನಾಗಿತ್ತು ಕಣೆ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಪ ಮನೆಗೆ ಪಾರ್ಸಲ್ ಅಂತ ಹೇಳಿ ತಗೊಬಂದು ತಿಂತಾಯಿದ್ದೀವಿ.
ಯಾವ ಚಿಕನ್ ಅದು?
ತಂದೂರಿ ಫುಲ್ ಅಂದರೆ ತಿನ್ನೋಕ್ಕಾಗಲ್ಲ ಅಂದ್ರೆ ನಾನು ಹಾಫ್ ಅಷ್ಟೇ ತಗೊಬಂದಿದ್ದು.
ಕೈಗೆ ಹಿಡ್ಕೊಂಡು ತೋರಿಸು. ನಾವು ಇದೇ ಫಸ್ಟ್ ಟೈಮಲ್ಲ ತಿಂತಾ ಇರೋದು.
ಹ್ಞೂ ಮತ್ತು ರೇಟು ಭಾಳ ಕಡಿಮೆ ಇತ್ತು.
ಹಾಂ, ಕಮ್ಮಿ ಅನ್ನಿಸ್ತು ರೇಟು ನನಗೂ.
ರೇಟು ಎಷ್ಟು ಗೊತ್ತಾ?
ನಾವು
ಕಾಲು ಕೆ ಜಿ ತಗೊಂಡಿದ್ದು ಇದು.
ನೂರ ಐವತ್ತು ರೂಪಾಯಿ ಅಲ್ಲ ಒಂದು
ಹ್ಞೂ ಹಾಫ್ ತಂದೂರಿಗೆ ನೂರ ಐವತ್ತು, ಒಂದು ಫುಲ್ ಕಬಾಬಿಗೆ ಎಂಬತ್ತು, ಕಾಲು ಕೆ ಜಿ ಇತ್ತದು.
ಎಂಬತ್ತು ರೂಪಾಯಿ. ನಾವು ತಿಂದು ಉಳ್ದಿರೋದು ಇದು.
ಇದು ತಿಂದು ಉಳ್ದಿರೋದು ಇನ್ನು ನಾವಿಬ್ಬರು ತಿಂದು ಉಳ್ದಿರೋದಿದು.
ಹ್ಞೂ, ಉಳ್ದಿರೋದು.
ಇದು ಮಾತ್ರ ನೂರ ಐವತ್ತು, ಮುನ್ನೂರು ರೂಪಾಯಿ ಫುಲ್ಲು, ನೂರೈವತ್ತು ರೂಪಾಯಿ ಹಾಫು ತಂದೂರಿ ಚಿಕನ್ ಅಂತ ಹೇಳಿ.
ಹ್ಞೂ
ಟೇಸ್ಟ್ ಚೆನ್ನಾಗೈತಿ. ಇದು ಕುಟ್ಟ ಚಟ್ನಿ ಕೊಟ್ಟಾರು, ಮೊಸರು ಬಜ್ಜಿ ಕೊಟ್ಟರು, ಸೂಪರು.
ಹ್ಞೂ
ನೀರುಳ್ಳಿ ಚಟ್ನಿ.
ಹ್ಞೂ, ಈ ಥರ ಯಾವಾಗೂ ತಿಂದಿರಲಿಲ್ಲ ನಾವು, ಇದೇ ಫಸ್ಟ್ ಟೈಮ್ ಅಲ್ಲ. ಚಟ್ನಿ, ಕಬಾಬು ಈ ಥರ ಹಿಂಗೆ ಕೊಡೋದು ಬರೀ ಮೊಬೈಲಾಗ ಅಷ್ಟೇ ನೋಡ್ತಿದ್ವಿ, ಇದೇ ಫಸ್ಟ್ ಟೈಮ್ ತಿಂದಿದ್ದು.
ಮಶ್ರೂಮು. ಹ್ಞೂ ಈರುಳ್ಳಿ ನಂಗೆ ಭಾಳ ಇಷ್ಟ ರೀ ಉಳ್ಳಾಗಡ್ಡಿ.
ಪ್ಲೇಟ್ ತರ್ತೀನಿ ತಡಿ.
ಹ್ಞೂ
ಬಿರಿಯಾನಿ ಬಿರಿಯಾನಿ ಬಿರಿಯಾನಿ.
ಮನೆಗೆ ಬಂದು ಮೊಟ್ಟೆ ಬಿರಿಯಾನಿ ಮಾಡಿದ್ವಿ.
ಹ್ಞೂ
ಫುಲ್ ಆದರೆ ಇಡೀ ಕೋಳಿನೇ ಕೊಡ್ತಾರೋ, ನಾವು ಕಟ್ ಮಾಡಿಸ್ಕೆ ಬಂದಿರೋದು.
ಹ್ಞೂ ನಾನು ತಂದೂರಿ ಚಿಕನ್ ಅಂತಂದರೆ ಮೊಬೈಲ್ನಾಗ ಅಷ್ಟೇ ನೋಡಿದ್ದೆ.
ಬಾಯಲ್ಲಿ ನೀರು ಬರ್ತಾ ಇದೆ ಕಣೆ ನೋಡಿ.
ಹ್ಞೂ, ಚೆನ್ನಾಗೈತಲ್ಲ,
ಹ್ಞೂ
ಸೂಪರ್.
ಸೂಪರ. ನೆಕ್ಸ್ಟ್ ಕಬಾಬ್. ಕಬಾಬ್ ಕಾಣ್ತಾ ಇಲ್ಲ, ಅದು ಕವರ್ ಒಳಗೆ ಐತಿ. ಈಗ ಸ್ಟಾರ್ಟ್ ಮಾಡೋದಾ ತಿನ್ನಲಿಕ್ಕೆ?
ಹ್ಞೂ ಹ್ಞೂ.
ತಿನ್ನೋ.